ನಿಮ್ಮ ಬ್ರೈನ್ ನಿಮ್ಮನ್ನೇ ಪ್ರತಿದಿನ ಮೋಸ ಮಾಡ್ತಾ ಇದೆ ಅಂದ್ರೆ ನಂಬ್ತೀರಾ? ನೀವು ಅನ್ಕೊಳ್ತೀರಾ ನಿರ್ಧಾರ ನಾನೇ ತಗೊಳ್ತಿದ್ದೀನಿ ಅಂತ. ಆದ್ರೆ ಸತ್ಯ ಏನಂದ್ರೆ, ನಿಮ್ಮ ಬ್ರೈನ್ನಲ್ಲಿ ಒಂದು ದೊಡ್ಡ ಬ್ಲೈಂಡ್ ಸ್ಪಾಟ್ ಇದೆ. ಅಮೆಜಾನ್ ಮತ್ತು ಆಪಲ್ಗೆ ಇದು ಗೊತ್ತು. ಅವರು ಕೋಟಿಗಟ್ಟಲೆ ಬಂಡವಾಳ ಹಾಕೋದು ಪ್ರಾಡಕ್ಟ್ ಮೇಲಲ್ಲ, ನಿಮ್ಮ ಬ್ರೈನ್ನಲ್ಲಿರೋ ಈ ಬ್ಲೈಂಡ್ ಸ್ಪಾಟ್ ಮೇಲೆ. ಒಂದ್ ನಿಮಿಷ ಯೋಚನೆ ಮಾಡಿ. ಅಮೆಜಾನ್ ಮತ್ತು ಆಪಲ್ನಂತಹ ಕಂಪನಿಗಳು ಕೇವಲ ಒಂದು ನಂಬರ್ ಬಳಸಿ ನಿಮ್ಮ ಡಿಸಿಷನ್ನ ಕಂಟ್ರೋಲ್ ಮಾಡೋಕ್ಕಾಗುತ್ತೆ ಅಂದ್ರೆ, ಅದೇ ಸೈಕಾಲಜಿ ಬಳಸಿ ನೀವು ನಿಮ್ಮ ಲೈಫ್ನ ಯಾಕೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ? ಇವತ್ತಿನ ವಿಡಿಯೋದಲ್ಲಿ ಈ ಸೈನ್ಸ್ ಆಫ್ ನಂಬರ್ಸ್ನ ಬಳಸಿ ನಮ್ಮ ಸೋಮಾರಿತನ ಓಡಿಸಿ ನಮ್ಮ ಬ್ರೈನ್ನ ನಾವೇ ಹೇಗೆ ಹ್ಯಾಕ್ ಮಾಡ್ಕೋಬಹುದು ಅಂತ ಡೀಪ್ ಆಗಿ ನೋಡೋಣ. ಫಸ್ಟ್, ನಮ್ಮ ಮೈಂಡ್ ಡಿಸಿಷನ್ ತಗೊಳ್ಳುವಾಗ ಹೇಗೆ ಎಡವಟ್ಟು ಮಾಡುತ್ತೆ ಅನ್ನೋದಕ್ಕೆ ಒಂದು ಪವರ್ಫುಲ್ ಟ್ರಿಕ್ ನೋಡೋಣ. ಇದನ್ನ the decoy effect ಅಂತ ಕರೀತಾರೆ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ಆ ಪಾಪ್ಕಾರ್ನ್ ಸ್ಟೋರಿ ಬೆಸ್ಟ್ ಎಕ್ಸಾಂಪಲ್. ಸ್ವಲ್ಪ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಮೂವಿಗೆ ಹೋಗಿದ್ದೀರಾ. ಇಂಟರ್ವೆಲ್ ಟೈಮ್ನಲ್ಲಿ ಪಾಪ್ಕಾರ್ನ್ ತಗೊಳ್ಳೋಕೆ ಕೌಂಟರ್ ಹತ್ರ ಹೋಗ್ತೀರಾ. ಅಲ್ಲಿ ಬರೀ ಎರಡು ಆಪ್ಷನ್ ಇದೆ ಅನ್ಕೊಳ್ಳಿ. ಒಂದು ಸ್ಮಾಲ್ ಪಾಪ್ಕಾರ್ನ್ ₹100, ಎರಡನೇದು ಲಾರ್ಜ್ ಪಾಪ್ಕಾರ್ನ್ ₹250. ನಿಮ್ಮ ಲಾಜಿಕಲ್ ಬ್ರೈನ್ ಹೇಳುತ್ತೆ, ಬೇಡ ಗುರು, 250 ಜಾಸ್ತಿ ಆಯ್ತು, 100 ರೂಪಾಯಿದೇ ಸಾಕು ಅಂತ. ನೀವು ಸೇಫ್ ಆಟ ಆಡ್ತೀರಾ. ಆದರೆ ಅವರು ನಿಮ್ಮನ್ನ ದೊಡ್ಡ ಆಟ ಆಡಿಸೋಕೆ ಮಧ್ಯದಲ್ಲಿ ಒಂದು ಡಿಕಾಯ್ ತರ್ತಾರೆ, ಅದೇ ಮೀಡಿಯಂ ಪಾಪ್ಕಾರ್ನ್. ಈಗ ರೇಟ್ಸ್ ನೋಡಿ. ಸ್ಮಾಲ್ಗೆ ₹100, ಮೀಡಿಯಂಗೆ ₹220, ಲಾರ್ಜ್ಗೆ ₹250. ಈಗ ನಿಮ್ಮ ಮೈಂಡ್ ಹೇಳುತ್ತೆ, 220 ಕೊಟ್ಟು ಮೀಡಿಯಂ ತಗೊಳ್ಳೋ ಬದಲು ಇನ್ನ ಜಸ್ಟ್ ₹30 ಹಾಕಿದ್ರೆ ಲಾರ್ಜ್ ಸಿಗುತ್ತೆ ಅಲ್ವಾ, ಅದೇ ಬೆಸ್ಟ್ ಡೀಲ್ ಅಂತ. ಇಲ್ಲಿ ಅಸಲಿ ಮ್ಯಾಜಿಕ್ ಏನಂದ್ರೆ, ಅವರು ನಿಮ್ಮ ಹತ್ರ ತಮಗೆ ಬೇಕಾದ ಹಾಗೆ ದೊಡ್ಡ ಡಿಸಿಷನ್ ತಗೊಳ್ಳೋ ಥರ ಮಾಡಿದ್ರು. ಈಗ ಇದನ್ನ ನಿಮ್ಮ ಸೆಲ್ಫ್ ಇಂಪ್ರೂವ್ಮೆಂಟ್ಗೆ ಅಪ್ಲೈ ಮಾಡಿ. ನಾವು ಲೈಫ್ನಲ್ಲಿ ಸೋಲೋದು ಯಾಕೆ ಗೊತ್ತಾ? ನಮ್ಮ ಮುಂದೆ ಬರೀ ಎರಡು ಆಪ್ಷನ್ ಇರುತ್ತೆ. ಒಂದು, ಕಷ್ಟಪಟ್ಟು ಓದೋದು. ಇದು ₹250 ಪಾಪ್ಕಾರ್ನ್ ಥರ ಕಷ್ಟ ಅನ್ಸುತ್ತೆ. ಎರಡು, ಫೋನ್ ನೋಡ್ಕೊಂಡು ಮಲಗೋದು. ಇದು ₹100 ಪಾಪ್ಕಾರ್ನ್ ಥರ ಆರಾಮ್ ಅನ್ಸುತ್ತೆ. ನಮ್ಮ ಬ್ರೈನ್ ಯಾವಾಗಲೂ ಈಸಿ ಇರೋದನ್ನೇ ಚೂಸ್ ಮಾಡುತ್ತೆ. ಅದಕ್ಕೆ ನೀವೀಗ ಒಂದು ಡಿಕಾಯ್ ಕ್ರಿಯೇಟ್ ಮಾಡಿ. ನಿಮ್ಮ ಬ್ರೈನ್ಗೆ ತ್ರೀ ಆಪ್ಷನ್ ಕೊಡಿ. ಆಪ್ಷನ್ ಎ, ಸುಮ್ಮನೆ ಮಲಗೋದು. ಆಪ್ಷನ್ ಬಿ, ಪೂರ್ತಿ ಬುಕ್ ಓದೋದು. ಆಪ್ಷನ್ ಸಿ, ಜಸ್ಟ್ 10 ನಿಮಿಷ ಓದೋದು. ನಿಮ್ಮ ಬ್ರೈನ್ಗೆ ಹೇಳಿ, ನಾನು ಪೂರ್ತಿ ಓದಲ್ಲ, ಜಸ್ಟ್ 10 ನಿಮಿಷ ಓದ್ತೀನಿ ಅಂತ. ಆಗ ನಿಮ್ಮ ಬ್ರೈನ್ ಆಟೋಮ್ಯಾಟಿಕ್ ಆಗಿ ಒಪ್ಕೊಳ್ಳುತ್ತೆ. ಒಮ್ಮೆ ಶುರು ಮಾಡಿದ್ಮೇಲೆ ಆ 10 ನಿಮಿಷ ಹೋಗಿ ಒಂದು ಗಂಟೆ ಆಗುತ್ತೆ. ಪಾಪ್ಕಾರ್ನಲ್ಲಿ ಹೇಗೆ ಅವರು ನಿಮ್ಮನ್ನ ಟ್ರಿಕ್ ಮಾಡಿದ್ರೋ, ನೀವು ನಿಮ್ಮ ಸೋಮಾರಿತನಕ್ಕೆ ಅದೇ ಟ್ರಿಕ್ ಮಾಡಿ. ಎರಡನೇ ಸೀಕ್ರೆಟ್ ಬಂದು ಆಂಕರಿಂಗ್ ಎಫೆಕ್ಟ್. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಸ್ಟೀವ್ ಜಾಬ್ಸ್. 2010ನಲ್ಲಿ ಐಪ್ಯಾಡ್ ಲಾಂಚ್ ಮಾಡುವಾಗ ಸ್ಟೀವ್ ಜಾಬ್ಸ್ ಸ್ಟೇಜ್ ಮೇಲೆ ಬಂದು ಹೇಳ್ತಾರೆ, ಈ ಐಪ್ಯಾಡ್ಗೆ ನಾವು ಎಷ್ಟು ಬೆಲೆ ಇಡಬೇಕು? ಎಲ್ಲರೂ ಹೇಳ್ತಿದ್ದಾರೆ ಇದಕ್ಕೆ $999 ಇಡಬೇಕು ಅಂತ.
ಆಗ ಸ್ಕ್ರೀನ್ ಮೇಲೆ 999 ಅಂತ ದೊಡ್ಡದಾಗಿ ಬರುತ್ತೆ. ಆಡಿಯನ್ಸ್ ಮೈಂಡ್ನಲ್ಲಿ ಆ ನಂಬರ್ ಫಿಕ್ಸ್ ಆಗುತ್ತೆ, ಓ, ಇದು $1000 ಪ್ರಾಡಕ್ಟ್ ಅಂತ. ಇದನ್ನೇ ಆಂಕರ್ ಅನ್ನೋದು. ಸ್ವಲ್ಪ ಹೊತ್ತಿನ ನಂತರ ಸ್ಟೀವ್ ಜಾಬ್ಸ್ ಹೇಳ್ತಾರೆ, ಆದರೆ ನಾವು ನಿಮಗೆ ಇದನ್ನ ಜಸ್ಟ್ $499ಗೆ ಕೊಡ್ತೀವಿ ಅಂತ. ಆಗ ಸ್ಕ್ರೀನ್ ಮೇಲೆ 999 ಒಡೆದು ಹೋಗಿ 499 ಬರುತ್ತೆ. ಜನ ಹುಚ್ಚರ ಥರ ಚಪ್ಪಾಳೆ ತಟ್ತಾರೆ. ರಿಯಾಲಿಟಿ ಏನ್ ಗೊತ್ತಾ? 499 ಕೂಡ ಜಾಸ್ತಿನೇ. ಆದರೆ ಫಸ್ಟ್ 999 ನೋಡಿದ್ರಿಂದ ಈ 499 ಅನ್ನೋದು ತುಂಬ ಚೀಪ್ ಅನ್ಸುತ್ತೆ. ಇಲ್ಲಿ 999 ಅನ್ನೋದು ಒಂದು ಆಂಕರ್. ಅದನ್ನು ನೋಡಿದ ಮೇಲೆ ಕೆಳಗಿನ ನಂಬರ್ ಚಿಕ್ಕದಾಗಿ ಕಾಣುತ್ತೆ. ಇದನ್ನ ನಿಮ್ಮ ಲೈಫ್ ಗೋಲ್ಸ್ಗೆ ಹೇಗೆ ಯೂಸ್ ಮಾಡೋದು? ತುಂಬ ಜನ ತಮ್ಮನ್ ತಾವು ಆವ್ರೇಜ್ ಸ್ಟೂಡೆಂಟ್ ಅಥವಾ ಮಿಡಿಲ್ ಕ್ಲಾಸ್ ಅಂತ ಆಂಕರ್ ಮಾಡ್ಕೊಂಡಿರ್ತಾರೆ. ನನ್ನ ಕೆಪಾಸಿಟಿ ಇಷ್ಟೇ ಗುರು ಅಂತ ಫಿಕ್ಸ್ ಆಗ್ಬಿಟ್ಟಿರ್ತಾರೆ. ನೀವು ಲೋ ಲೆವೆಲ್ಗೆ ಆಂಕರ್ ಆದ್ರೆ ರಿಸಲ್ಟ್ ಕೂಡ ಲೋ ಲೆವೆಲ್ ಇರುತ್ತೆ. ನೀವು ಯಾವುದಾದ್ರೂ ಹೊಸ ಸ್ಕಿಲ್ ಕಲಿಯೋವಾಗ, ಉದಾಹರಣೆಗೆ ವಿಡಿಯೋ ಎಡಿಟಿಂಗ್ ಇರಲಿ ಅಥವಾ ಕೋಡಿಂಗ್ ಇರಲಿ, ನೀವು ನಾನು ಜಸ್ಟ್ ಬೇಸಿಕ್ಸ್ ಕಲಿತೀನಿ ಅಂತ ಆಂಕರ್ ಮಾಡ್ಕೊಂಡ್ರೆ ಆ ಬೇಸಿಕ್ಸ್ ಟೂಲ್ಸ್ ಕಲಿಯೋಕ್ಕೂ ನಿಮ್ಗೆ ಬೋರ್ ಆಗುತ್ತೆ, ಕಷ್ಟ ಅನ್ಸುತ್ತೆ. ಅದೇ ನೀವು ನಾನೊಂದು ಶಾರ್ಟ್ ಫಿಲ್ಮ್ ಮಾಡ್ತೀನಿ ಅಥವಾ ನಾನು ನನ್ನ ಸ್ವಂತ ಆ್ಯಪ್ ಬಿಲ್ಡ್ ಮಾಡ್ತೀನಿ ಅಂತ ಹೈ ಆಂಕರ್ ಇಟ್ಕೊಂಡ್ರೆ ಆ ಬೇಸಿಕ್ಸ್ ಕಲಿಯೋದು ನಿಮಗೆ ಮ್ಯಾಟರೇ ಅಲ್ಲ ಅನ್ಸ್ಬಿಡುತ್ತೆ. ನಿಮ್ಮ ಗುರಿ ದೊಡ್ಡದಿದ್ದಾಗ ಈ ಚಿಕ್ಕ ಪುಟ್ಟ ಕಷ್ಟಗಳು ನಿಮ್ಮ ಕಣ್ಣಿಗೆ ಕಾಣಿಸಲ್ಲ. ಮೂರನೇ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಲೆಫ್ಟ್ ಡಿಜಿಟ್ ಬಯಸ್. ನಮ್ಮ ಬ್ರೈನ್ 500ಗಿಂತ 499ನ ಇಷ್ಟಪಡುತ್ತೆ. ಯಾಕಂದ್ರೆ ಎಡಗಡೆ ಇರೋ ನಂಬರ್ 4 ನೋಡಿದ ತಕ್ಷಣ ಓ, ಇದು ಕಮ್ಮಿ ಇದೆ ಅಂತ ಫೀಲ್ ಆಗುತ್ತೆ. ಬ್ರೈನ್ಗೆ ಕಷ್ಟಪಡೋದು ಇಷ್ಟ ಇಲ್ಲ. ಇದನ್ನ ನಾವು ಕೆಲಸ ಮುಂದೂಡೋದಂಗ ನಿಲ್ಲಿಸೋಕೆ ಬಳಸಬಹುದು. ನಾವೊಂದು ಕೆಲಸ ನೋಡಿದಾಗ ಅಯ್ಯೋ, ಒಂದು ಗಂಟೆ ಬೇಕಾ ಅಂತ ಎದುರ್ಕೋತೀವಿ. ಅದನ್ನ ನಿಮ್ಮ ಬ್ರೈನ್ಗೆ ಬೇರೆ ಥರ ಸೇಲ್ ಮಾಡಿ. ಇದು ಒಂದು ಗಂಟೆ ಕೆಲಸ ಅಲ್ಲ, ಜಸ್ಟ್ 40-45 ಮಿನಿಟ್ಸ್ ಕೆಲಸ ಅಂತ. ಅಥವಾ ಬೆಳಗ್ಗೆ 5 ಗಂಟೆಗೆ ಏಳೋದು ಕಷ್ಟ ಅನಿಸ್ತಿದ್ಯಾ? ಅಲಾರ್ಮ್ನ 5 ಗಂಟೆಗೆ ಇಡಬೇಡಿ, 4:55ಗೆ ಇಡಿ. ಆ ನಂಬರ್ 4 ನೋಡಿದ ತಕ್ಷಣ ಬ್ರೈನ್ಗೆ ಇನ್ನೂ 5 ಗಂಟೆ ಆಗಿಲ್ಲ ಅಲ್ವಾ ಅಂತ ಒಂದು ಸೈಕಲಾಜಿಕಲ್ ಸಮಾಧಾನ ಸಿಗುತ್ತೆ. ನೀವು ಬೆಡ್ಡಿಂದ ಏಳೋದು ಈಸಿ ಆಗುತ್ತೆ. Just trick your lazy brain. ನಾಲ್ಕನೇ ಪಾಯಿಂಟ್ ಬಂದು ಗೇಮಿಫಿಕೇಶನ್. ಇದು ಆಟ ಆಡೋದಲ್ಲ, ಇದು ನಮ್ಮ ಮೆದುಳಿನ ಡೋಪಮೀನ್ ಫೀಡ್ಬ್ಯಾಕ್ ಲೂಪ್ನ ಹ್ಯಾಕ್ ಮಾಡೋ ವಿಧಾನ. ವಿಡಿಯೋ ಗೇಮ್ಸ್ ಯಾಕೆ ಅಡಿಕ್ಟಿವ್? ಅಲ್ಲಿ ಇನ್ಸ್ಟೆಂಟ್ ಫೀಡ್ಬ್ಯಾಕ್ ಇರುತ್ತೆ. ಆಕ್ಷನ್ ಮಾಡಿದ ತಕ್ಷಣ ರಿಸಲ್ಟ್ ಸಿಗುತ್ತೆ. ಆದರೆ real life problem delayed feedback. ಇವತ್ತು ಜಿಮ್ ಮಾಡಿದ್ರೆ ನಾಳೆ ಬಾಡಿ ಬರಲ್ಲ. ಈ ಗ್ಯಾಪ್ ಇರೋದ್ರಿಂದಲೇ ನಮ್ಮ ಬ್ರೈನ್ ಸೋಲೊಪ್ಕೊಳ್ಳುತ್ತೆ. ಇದಕ್ಕೆ ಸೈಕಾಲಜಿಯಲ್ಲಿರೋ best solution, make the invisible visible. ನಿಮ್ಮ ಪ್ರೋಗ್ರೆಸ್ ಕಣ್ಣಿಗೆ ಕಾಣೋ ಹಾಗೆ ಮಾಡಬೇಕು. ಒಂದು ಸಿಂಪಲ್ ಟ್ರಿಕ್ ಇದೆ, the paper clip strategy. ನಿಮ್ಮ ಟೇಬಲ್ ಮೇಲೆ ಎರಡು ಜಾರ್ ಇಡಿ. ಒಂದರಲ್ಲಿ 10 ಗೋಲಿಗಳಿರಲಿ. ನೀವು ಪ್ರತಿ ಸಲ ಒಂದು ಟಾಸ್ಕ್ ಮುಗಿಸಿದಾಗ ಒಂದು ಗೋಲಿನ ತೆಗೆದು ಖಾಲಿ ಜಾರ್ಗೆ ಹಾಕಿ. ಆ ಜಾರ್ ನಿಧಾನವಾಗಿ ತುಂಬೋದನ್ನ ನೋಡಿದ್ರೆ ನಿಮ್ಮ ಬ್ರೈನ್ಗೆ ತಕ್ಷಣ ಸೆನ್ಸ್ ಆಫ್ ಅಚೀವ್ಮೆಂಟ್ ಸಿಗುತ್ತೆ. ನೆನ್ಪಿಡಿ, ಬ್ರೈನ್ಗೆ ದೊಡ್ಡ ರಿಸಲ್ಟ್ಗಿಂತ ಕಣ್ಣು ಮುಂದೆ ಕಾಣೋ ಚಿಕ್ಕ ಪ್ರೋಗ್ರೆಸ್ ಹೆಚ್ಚು ಕಿಕ್ ಕೊಡುತ್ತೆ. ಇದನ್ನೇ the progress principal ಅಂತ ಹೇಳ್ತಾರೆ. ಸೊ ರಿಸಲ್ಟ್ಗೋಸ್ಕರ ಕಾಯ್ಬೇಡಿ, ನಿಮ್ಮ ಪ್ರೋಗ್ರೆಸ್ನ ಕಣ್ಣಾರೆ ನೋಡಿ.
ಪೀಟರ್ ಡ್ರಕ್ಕರ್ ಅಂತ ಒಬ್ಬ ಫೇಮಸ್ ಮ್ಯಾನೇಜ್ಮೆಂಟ್ ಗುರು ಹೇಳ್ತಾರೆ, "What gets measured gets managed." ಅಂದ್ರೆ ನಾವು ಯಾವುದನ್ನ ಅಳತೆ ಮಾಡ್ತೀವಿ, ಅದನ್ನ ಕಂಟ್ರೋಲ್ ಮಾಡಬಹುದು. ಇದಕ್ಕೆ ಸೈನ್ಸ್ನಲ್ಲಿ ಹಾಥಾರ್ನ್ ಎಫೆಕ್ಟ್ ಅಂತ ಕರೀತಾರೆ. ಅಂದ್ರೆ ನಮ್ಮನ್ನ ಯಾರಾದರೂ ಗಮನಿಸ್ತಾ ಇದ್ದಾರೆ ಅಂದಾಗ ನಾವು ಚೆನ್ನಾಗಿ ಕೆಲಸ ಮಾಡ್ತೀವಿ. ಇಲ್ಲಿ ಆ ಗಮನಿಸೋದು ಬೇರೆ ಯಾರೂ ಅಲ್ಲ, ನಿಮ್ಮ ನಂಬರ್ಸ್. ಹೆಲ್ತ್ ವಿಷಯಕ್ಕೆ ಬರೋದಾದ್ರೆ, ಸುಮ್ಮನೆ ವಾಕಿಂಗ್ ಮಾಡ್ತೀವಿ ಅನ್ನೋದು ಬೋರಿಂಗ್. ಸ್ಟೆಪ್ಸ್ ಕೌಂಟ್ ಮಾಡಿ. ನಿನ್ನೆ 5000 ಮಾಡಿದ್ರೆ ಇವತ್ತು 5100 ಮಾಡಲೇಬೇಕು. ಆ ನಂಬರ್ಸ್ ನೋಡಿದಾಗ ಸಿಗೋ ಕಿಕ್ ಇದೆಯಲ್ಲ, ಅದೇ ನಿಮ್ಮನ್ನ ಓಡಿಸುತ್ತೆ. ಇನ್ನು ಕನ್ಸಿಸ್ಟೆನ್ಸಿ ವಿಷಯಕ್ಕೆ ಬಂದ್ರೆ, ಇದಕ್ಕೆ ಜೆರಿ ಸೀನ್ಫೀಲ್ಡ್ ಸ್ಟ್ರಾಟಜಿ ಬೆಸ್ಟ್. ಒಂದು ಕ್ಯಾಲೆಂಡರ್ ತಗೊಳ್ಳಿ. ನೀವು ಅನ್ಕೊಂಡ ಕೆಲಸ, ಓದೋದು ಅಥವಾ ಜಿಮ್ ಮಾಡಿದ ತಕ್ಷಣ ಅದರ ಮೇಲೆ ದೊಡ್ಡ ಎಕ್ಸ್ ಮಾರ್ಕ್ ಹಾಕಿ. ನಿಮ್ಮ ಗುರಿ ಓದೋದಲ್ಲ, ಆ ಎಕ್ಸ್ ಮಾರ್ಕ್ನ ಚೈನ್ ಕಟ್ಟಾಗದೇ ಇರೋ ಥರ ನೋಡ್ಕೊಳ್ಳೋದು. ಒಂದು ದಿನ ಮಿಸ್ ಮಾಡಿದ್ರೂ ಆ ಡಿಸೈನ್ ಹಾಳಾಗುತ್ತೆ ಅನ್ನೋ ಭಯಕ್ಕೆ ನೀವು ಕೆಲಸ ಮಾಡ್ತೀರಾ. ಇದನ್ನೇ ದ ಝೈಗರ್ನಿಕ್ ಎಫೆಕ್ಟ್ ಅಂತ ಕರೀತಾರ. ಅರ್ಧಂಬರ್ಧ ಕೆಲಸ ನಮಗೆ ನೆಮ್ಮದಿ ಕೊಡಲ್ಲ, ಪೂರ್ತಿ ಮಾಡಲೇಬೇಕು ಅನ್ನಿಸುತ್ತೆ. ಸೊ ಫ್ರೆಂಡ್ಸ್, ಕೊನೆಯದಾಗಿ ಇಷ್ಟೇ ಹೇಳೋದು, ಮನುಷ್ಯನ ಬ್ರೈನ್ಗೆ ವೇಗಾಗಿ ನಾನು ಚೇಂಜ್ ಆಗ್ತೀನಿ ಅಂದ್ರೆ ಅರ್ಥ ಆಗಲ್ಲ. ಅದಕ್ಕೆ ಸ್ಪೆಸಿಫಿಕ್ ಆಗಿ ನಂಬರ್ಸ್ ಬೇಕು. ಬ್ರ್ಯಾಂಡ್ಗಳು ಇದೇ ನಂಬರ್ಸ್ ಇಟ್ಕೊಂಡು ನಿಮ್ಮ ಜೇಬಿಗೆ ಕತ್ರಿ ಹಾಕ್ತಾರೆ. ನೀವು ಅದೇ ನಂಬರ್ಸ್ ಇಟ್ಕೊಂಡು ನಿಮ್ಮ ಸೋಮಾರಿತನಕ್ಕೆ ಕತ್ರಿ ಹಾಕಿ. ದೊಡ್ಡ ಗೋಲ್ಸ್ಗೆ ಡಿಕಾಯ್ ಸೆಟ್ ಮಾಡಿ. ನಿಮ್ಮ ಕೆಪಾಸಿಟಿನ ಹೈ ಆಗಿ ಆಂಕರ್ ಮಾಡಿ. ನಿಮ್ಮ ಪ್ರೋಗ್ರೆಸ್ನ ಗೇಮ್ ಥರ ಮೆಷರ್ ಮಾಡಿ. ಇವತ್ತಿನ ಟಾಸ್ಕ್, ಸುಮ್ಮನೆ ವಿಡಿಯೋ ನೋಡಿ ಬಿಡಬೇಡಿ. ನಾನು ಲೈಫಲ್ಲಿ ಚೇಂಜ್ ಆಗ್ತೀನಿ ಅಂತ ಹೇಳೋ ಬದಲು ಒಂದು ನಂಬರ್ ಕೊಡಿ. ಕಮೆಂಟ್ಸ್ನಲ್ಲಿ ಈಗಲೇ ಬರೀರಿ, ನಾನು ಈ ವಾರ ಈ ನಂಬರ್ ಪೇಜ್ ಓದ್ತೀನಿ ಅಥವಾ ನಾನು ಈ ನಂಬರ್ ದಿನ ಜಿಮ್ಗೆ ಹೋಗ್ತೀನಿ ಅಂತ. ನಂಬರ್ ಸುಳ್ಳು ಹೇಳಲ್ಲ. Let's see your commitment. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಲೈಫಲ್ಲಿ ಸೀರಿಯಸ್ ಆಗಿರೋ ಫ್ರೆಂಡ್ಗೆ ಶೇರ್ ಮಾಡಿ. ಸಿಗೋಣ.